ಡಿಸಿಸಿ ಬ್ಯಾಂಕ್ ನೌಕರರೊಂದಿಗೆ ಬ್ಯಾಂಕಿನ ಅಧ್ಯಕ್ಷರು ಮತ್ತು ನಿರ್ದೇಶಕರು ಭಾನುವಾರ ತಡರಾತ್ರಿವರೆಗೂ ಮಾಡಿದ ಸಭೆ ಫಲ ಕೊಡಲಿಲ್ಲ. ಬ್ಯಾಂಕಿನ ಅಧ್ಯಕ್ಷ ಮತ್ತು ನಿರ್ದೇಶಕರ ಮಾತಿಗೆ ತೃಪ್ತರಾಗದ ನೌಕರರು ಸೋಮವಾರ ಪ್ರತಿಭಟಿಸುವುದಾಗಿ ಘೋಷಿಸಿದರು. ಡಿಸಿಸಿ ಬ್ಯಾಂಕ್ನ ಜಿಲ್ಲೆಯ ಎಲ್ಲಾ ಶಾಖೆಗಳಲ್ಲಿ ನೌಕರರೆಲ್ಲ ಸೇವೆಗೆ ಗೈರಾಗುತ್ತೇವೆ. ಬ್ಯಾಂಕಿನ ಬೆಳಗಾವಿ ಪ್ರಧಾನ ಕಚೇರಿಯಲ್ಲಿ ಎಲ್ಲರೂ ಸಮಾವೇಶಗೊಳ್ಳುತ್ತೇವೆ. ಅಲ್ಲಿ ಧರಣಿ ಮಾಡುತ್ತೇವೆ. ಬೇಡಿಕೆ ಈಡೇರುವವರೆಗೂ ಹೋರಾಟದಿಂದ ಹಿಂದಕ್ಕೆ ಸರಿಯಲ್ಲ ಎಂದು ಸಂಘದ ಉಪಾಧ್ಯಕ್ಷ ಆನಂದ್ ಪಾಟೀಲ್ ತಿಳಿಸಿದರು. ನಿಂಗಪ್ಪ ಕರಿಯಣ್ಣವರ ಹಲ್ಲೆ ಮಾಡಿದವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು. ಹಲ್ಲೆ ಮಾಡಿದವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕೆಂದು ಆಗ್ರಹಿಸಿದರು. ಸಭೆಯಲ್ಲಿ ಬ್ಯಾಂಕಿನ ಅಧ್ಯಕ್ಷ ಅಣ್ಣಾಸಾಹೇಬ್ ಜೊಲ್ಲೆ, ನಿರ್ದೇಶಕರಾದ ಮಾಂತೇಶ್ ದೊಡ್ಡಗೌಡರ್, ಅಪ್ಪಾಸಾಹೇಬ್ ಕುಲಗೋಡೆ, ಅರವಿಂದ್ ಪಾಟೀಲ್, ವಿರೂಪಾಕ್ಷ ಮಾಮನಿ, ನಾನಾಸಾಹೇಬ್ ಪಾಟೀಲ್ ಭಾಗವಹಿಸಿದ್ದರು.
ಸರ್, ಒಂದ್ ಸ್ವಲ್ಪ ಸೈಡ್ ಬರ್ರಿ.
ಒಂದ್ ಸ್ವಲ್ಪ ಬಂದು ಬಂದ್ ಮಾಡ್ಬೇಕು.
ಇಲ್ಲಿ ಒಳಗೆ ಕಮಿಟಿ ಅವ್ರನ್ನ ಅಷ್ಟೇ ಕರೆಸ್ತಾರೆ. ನಾವು ಹೋಗಿ ಡಿಸ್ಕಷನ್ ಮಾಡ್ಬೋದು. ಹ? ನಮ್ಮ ಯೂನಿಯನ್ ಬೋರ್ಡ್ದವರು ಪ್ಲಸ್ ಸಲಹಾ ಸಮಿತಿ. ಓಕೆ ಇದೆಯಾ ಅಲ್ವಾ? ಹಾ?
Vinod Kolkar, K M M Kannada news, Belagavi.